ಇದು ಇದೇ ಫ್ಲಾಟು ಸೇಮು. ಅಲ್ಲಿ ತೋರಿಸಿ ಸರ್, ಬೀನ್ಸ್ ಇತ್ತು ಇದು. ಬೀನ್ಸ್ ಕಿತ್ತಾಕಿ ಈಗ ಅದೇ ಬೆಡ್ಗೆ ಸೌತೆ ಗಿಡ ಮಾಡಿದ್ದಾರೆ. ಹುರುಳಿಕಾಯಿ ಹಾಕಿದ್ದು ಫ್ಲಾಟು ಸೇಮ್ ಅದೇ ಕಡ್ಡಿ ಅದೇ ಬೆಡ್ಡು. ಈಗ ಹುರುಳಿಕಾಯಿ ಗಿಡ ಕಿತ್ತು ಇವಾಗ ಸೌತೆ ಗಿಡ ನಾಟಿ ಮಾಡಿದ್ದಾರೆ. ಬೀಜೋಪಚಾರದಿಂದನೂ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಸೌತೆ ಗಿಡ ಚೆನ್ನಾಗಿ ಬಂದಿದೆ, ಎಲ್ಲೂ ಗಿಡ ಸತ್ತಿಲ್ಲ. ಸರ್ ಸಾಲುಗಳು ತೋರಿಸಿ, ಗಿಡ ಸತ್ತಿಲ್ಲ. ಮೊದಲು ರೈತರು ಪ್ರಾರಂಭಿಕ ಹಂತದಲ್ಲಿ ಒಂದು ಬೆಡ್ಗೆ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಆರ್ಗೋ ಪವರ್ನ ಮಿಕ್ಸ್ ಮಾಡಿ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಉತ್ತಮ ರೀತಿಯಲ್ಲಿ ಗಿಡ ಮೊಳಕೆ ಬರುತ್ತೆ, ಗ್ರೋತು ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ. ಜೊತೆಗೆ ಬೀಜೋಪಚಾರ ಮಾಡೋದ್ರಿಂದ ಒಳ್ಳೆ ರೂಟ್ ಡೆವಲಪ್ಮೆಂಟ್ ಆಗುತ್ತೆ. ನೋಡಿ ಎಲೆಗಳು ಎಷ್ಟು ಹೆಲ್ತಿಯಾಗಿದೆ, ಎಷ್ಟು ಅಗಲವಾಗಿದೆ, ಬಹಳ ಚೆನ್ನಾಗಿ ಬಂದಿದೆ. ನಾವು ಸಾಲನ್ನ ಗಮನಿಸ್ಬೋದು ನೋಡಿ. ಆ ಕಡೆ ಹಂಗೆ ಹಂಗೆ ಅಲ್ಲಿ ಆ ಕಡೆ ಎಷ್ಟು ತೋರಿಸಿ. ಇವರು ಮಾಡೋದು ಹತ್ತತ್ತು ಕುಂಟೆ ಅಷ್ಟೇನೆ, ಎಲ್ಲದೂ ಅಷ್ಟೇನೆ. ಒಂದೇ ಬೆಳೆ ಮಾಡಿ ಎರಡು ಎಕರೆ ಮೂರು ಎಕರೆ ಮಾಡಿ ಬೆಲೆ ಸಿಕ್ಕದೆ ರೈತರು ಲಾಸ್ ಆಗೋ ಬದಲು ಚಿಕ್ಕ ಚಿಕ್ಕದಾಗಿ ನಿಮ್ಮ ಜಮೀನನ್ನ ಒಂದು ವಿಭಾಗಗಳಾಗಿ ಮಾಡಿಕೊಂಡು ನೀವು ಮಾಡೋದು ಉತ್ತಮ. ನೋಡಿ ಇದು ನಾವು ಮಾರಿಗೋಲ್ಡು ತೋರಿಸಿದ್ದು, ಚೆಂಡು ಹೂವಿನ ಬೆಳೆ ನಾವು ತೋರಿಸಿದ್ದು. ಸುಮಾರು ಒಂದೂವರೆ ತಿಂಗಳ ಹಿಂದೆ ಇದು ವಿಡಿಯೋ ಮಾಡಿದ್ದೀನಿ ನಾನು.
ಬೆಳೆ ಮುಗಿದಿದೆ, ಇನ್ನೇನು
ಬೆಳೆ ಮುಗ್ದಿದೆ, ಆದರೂ ಕೂಡ ಹೂವು ನೋಡಿ ಎಷ್ಟೊಂದಿದೆ.
ಮುಗ್ದಿರೋಂಥದ್ದು. ಇದು ಭಾಳ ಟೈಮ್ ಕಟಾವಾಗಿದೆ.
ನೋಡಿ ಎಷ್ಟು ಗ್ರೋತ್ ಕೂಡ ಬಂದಿದೆ. ಇದು ಸುಮಾರು ಎರಡೂವರೆಯಿಂದ ಮೂರು ಅಡಿವರೆಗೂ ಗಿಡ ಬೆಳೆದಿದೆ. ಲಾಂಗ್ ಟೈಮಲ್ಲಿ ಎಷ್ಟು ಲಾಂಗ್ ಟೈಮ್ ಕ್ರಾಪ್ನ ಕಟಾವು ಮಾಡ್ತಾರೆ. ಈಗ ಇನ್ನೇನಲ್ಲಿ ನಾವು ಎದುರುಗಡೆ ನೋಡ್ಬೋದು ಆಗಲ ಇದೆ, ಆಗಲ ಈಗ ಮುಕ್ತಾಯ ಆಗ್ತಾ ಇದೆ.
ಹಲೋ,
ಅದ್ರ ಬಗ್ಗೆನೂ ಒಂದು ವಿಚಾರ ವಿನಿಮಯ ಮಾಡ್ಕೊಳ್ಳೋಣ.
ಒಂದು ನಿಮಿಷ ಒಂದು ನಿಮಿಷ. ನೋಡಿ, ಇದನ್ನು ಗೋಲ್ಡನ್ ಸಾಯಿಲು ಬೀಜೋಪಚಾರ ಮಾಡಿ ನಾಟಿ ಮಾಡಿರ್ತಾರೆ. ಬೆಡ್ಗೆ ಆರ್ಗೋ ಪವರ್ ಗ್ರಾನ್ಯೂಲ್ಸ್ ಎಲ್ಲ ಹಾಕಿ ಬೀಜೋಪಚಾರ ಮಾಡಿ ಪ್ಲಾಂಟ್ನ ನಾಟಿ ಮಾಡಿರ್ತಾರೆ. ನಂತರ ವೆಜ್ ಪವರ್ ಎಲ್ಲ ಬುಡಕ್ಕೆ ಕೊಟ್ಟಿರ್ತಾರೆ.
ಇಲ್ಲೇ ಇದೆ ನೋಡಿ ರಕ್ಷಕ್.
ಗೋಲ್ಡನ್ ಸಾಯಿಲ್ ಗೊಬ್ಬರಗಳನ್ನೇ
ಪ್ರಾರಂಭಿಕ ಹಂತದಲ್ಲೇ ಇದನ್ನ ಸ್ಪ್ರೇ ಮಾಡೋದ್ರಿಂದ ಗೋಲ್ಡನ್ ಸಾಯಿಲ್ ರಕ್ಷಕ್ನ ಗಿಡ ಸಾಯೋದು ಕಡಿಮೆ ಆಗುತ್ತೆ.
ಕೊಟ್ಟಿರ್ತಾರೆ. ಕಮ್ಮಿ ಮಾಡಿ ಸರ್. ಸೌತೆ ಗಿಡ ಈಗಾಗಲೇ ಎಷ್ಟು ದಿನ ಆಯಿತು?
ಸರ್ ಹತ್ತು ಹನ್ನೆರಡು ದಿನ ಆಗಿದೆ ಗುಣಿ.
ಹನ್ನೆರಡು ದಿನಕ್ಕೆ ಭಾಳ ಚೆನ್ನಾಗಿ ಬಂದ್ಬಿಟ್ಟಿದೆ.
ಹ್ಞೂ ಹನ್ನೆರಡು ದಿನ
ಹಾಂ ಹಾಂ ಬೆಡ್ಗೆ ಏನು ಹಾಕಿದ್ರಿ?
ಸರ್. ಬೆಡ್ಗೆ ಬೇವಿನ ಹಿಂಡಿ, ಬೇವಿನ ಹಿಂಡಿನೂ ಇದನ್ನು ಹಾಕಿ, ಅಂದರೆ ಮೊದಲು ಉಳ್ಳಿಗಿಡ ಹಾಕಿದ್ದೆ.
ಹಾಂ,
ಉಳ್ಳಿಗಿಡ ಹಾಂ ಉಳ್ಳಿಗಿಡ ತೆಗೆದಾದ್ಮೇಲೆ ಸ್ವಲ್ಪ ಲೂಸ್ ಮಾಡಿ ಬೇವಿನ ಹಿಂಡಿ ಹಾಕಿದ್ದೀನಿ.
ಅದೇ ಹುಳ್ಳಿ ಗಿಡ ತೆಗೆದಾದ್ಮೇಲೆ. ಹ್ಞೂ ಹ್ಞೂ
ಬೇವಿನ ಹಿಂಡಿ ಹಾಕಿಬಿಟ್ಟು ಆರ್ಗ ನೀವು ಅರಳು ಕೊಟ್ಟಿದ್ರಲ್ಲ ಆರ್ಗಪ್ಪ ಅವರು, ಅದನ್ನು ಹಾಕಿಬಿಟ್ಟು ಕೈ ಆಡಿಬಿಟ್ಟು ಅದಕ್ಕೆ ಸುಸಿ
ಆರ್ಗೋ ಪವರು ಕ್ರೇಟ್ಗೆ ಬೀಜೋಪಚಾರ ಏನಾನ ಮಾಡಿ ಕಂಪಲ್ಸರಿ.
ಬೀಜ ಬೀಜೋಪಚಾರ ಮಾಡಿದ್ದೀನಿ.
ಅವರು ಎಲ್ಲ ಬೆಳೆಗೂ ಬೀಜೋಪಚಾರ ಮಾಡೇ ಮಾಡ್ತಾರೆ.
ಕಂಪಲ್ಸರಿ ಎಲ್ಲ ಬೆಳೆಗೂ ಬೀಜೋಪಚಾರ ಮಾಡಿ ಸುಸಿ.
ಅದಾದಮೇಲೆ ಏನಾದರೂ ಬಿಟ್ಟಿದ್ರಾ?
ಬಿಟ್ಟಿದ್ದೀನಿ, ಒಂದು ಸತಿ ಬಿಟ್ಟಿದ್ದೀನಿ.
ಹಾಂ ಹಾಂ ವೆಜ್ ವೆಜ್ ಪವರ್ ಸ್ಪ್ರೇ ಮಾಡಿಲ್ವಾ?
ಒಂದೇ ಒಂದು ಸತಿ ವೆಜ್ ಪವರ್ ಬಿಟ್ಟಿದ್ದೀನಿ. ಹ್ಞೂ, ಸ್ಪ್ರೇ ಮಾಡಿದ್ದೀನಿ. ಸ್ಪ್ರೇ ಆಲೇ ಎರಡು ಸ್ಪ್ರೇ ಮಾಡಿದ್ದೀನಿ.
ಎರಡು ಸ್ಪ್ರೇ ಆಗಿದೆ.
ಹಾಂ, ಎರಡು ಸ್ಪ್ರೇ ಮಾಡಿ
ಎಷ್ಟು ದಿನ ಅಂದರೆ ಸರ್ ಬೆಳಗ್ಗೆ?
ಇದು ಹನ್ನೆರಡು ದಿನ ಆಗಿದೆ ಮೊನ್ನೆ.
ಹನ್ನೆರಡು ದಿನ.
ಹನ್ನೆರಡು ದಿನ. ಭಾಳ ಚೆನ್ನಾಗಿ ಬಂದುಬಿಟ್ಟಿದೆ.
ಹ್ಞೂ, ಚೆನ್ನಾಗಿ.
ಹಾಂ, ನೋಡಿ ಯಾವ ಥರ ಬುಡ.
ಎಲೆಗಳು ಅಷ್ಟೇ ಇಷ್ಟು ಅಗಲ ಇದೆ. ಮತ್ತು ಪ್ರಾರಂಭಿಕ ಹಂತದಲ್ಲಿ ನೋಡಿ ರಂಗೋಲೆ ರೋಗ ಕಾಣಿಸಿದ್ರು ಯಾವ ಎಲೆ ಮೇಲೂ ರಂಗೋಲೆ ರೋಗ ಇಲ್ಲ, ಭಾಳ ಚೆನ್ನಾಗಿದೆ.
ಇಲ್ಲ ಇಲ್ಲ ಇಲ್ಲ.
ಬೀಜೋಪಚಾರ ಮಾಡುವುದರಿಂದ ಉತ್ತಮ ರೀತಿಯಲ್ಲಿ ಮೊಳಕೆ ಬರಲು ಮತ್ತು ರೋಗಗಳನ್ನು ನಿಯಂತ್ರಣ ಮಾಡಲು ಬಹಳ ಅನುಕೂಲಕಾರಿಯಾಗಿದೆ. ಗೋಲ್ಡನ್ ಸಾಯಿಲ್ ಬೀಜೋಪಚಾರವು ಉತ್ತಮ ಗುಣಮಟ್ಟದ್ದಾಗಿದ್ದು ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಿ. ಎಲ್ಲ ರೀತಿ ಬೆಳೆಗಳಿಗೂ ಗೋಲ್ಡನ್ ಸಾಯಿಲ್ ಬಳಸಬಹುದಾಗಿದ್ದು ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ.